ಉಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯತ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ವೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭು. ಸದಾ ಸ್ಮರಣೀಯರಾದ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ, ಸದ್ಗುರು ಷಣ್ಮುಖಾರೂಢ ಯತಿಗಳನ್ನು, ಪರಮಾರಾಧ್ಯ ಶ್ರೀಮನ್ ನಿಜಗುಣ ಶಿವಯೋಗಿಯ ಕೈವಲ್ಯ ಸಾಹಿತ್ಯಕ್ಕೆ ಟೀಕಾ ತಾತ್ಪರ್ಯವನ್ನು ರಚಿಸಿ ಶತಾಯುಷ್ಯ ಪರ್ಯಂತರ ಹಳ್ಳಿ ಪಟ್ಟಣಗಳನ್ನು ಸಂಚರಿಸಿ ನಿಜಗುಣರ ಶಾಸ್ತ್ರ ಬೋಧಿಸಿ ಅನಂತರನುದ್ಧರಿಸಿದ ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರ ಪಾವನ ಸನ್ನಿಧಾನವನ್ನು ಪ್ರಾರ್ಥಿಸಿ ಎನ್ನ ಆತ್ಮಕಲ್ಯಾಣಕರ್ತೃ ಅಭಿನವ ಗುರುಗಳವರ ಪಾವನ ಚರಣಕಮಲಗಳನ್ನು ಹೃತ್ಸರೋಜದಲ್ಲಿ ಪ್ರತಿಷ್ಠಾಪಿಸಿ. ಫ್ಯಾನ್ ಆರಸ 7 ದಿನಗಳ ಪರ್ಯಂತರವಾಗಿ ವಿಶ್ವ ವೇದಾಂತ ಪರಿಷತ್ತು ಅತ್ಯಂತ ಸಾರ್ಥಕವಾಗಿ ಅರ್ಥಪೂರ್ಣವಾಗಿ ನೆರವೇರಿದೆ. ಈ ಪಾವನ ಸಮಾರಂಭದ ಸಾನ್ನಿಧ್ಯವನ್ನು ದಯಪಾಲಿಸಿ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿದಂಥ ಇಂಚಲದ ಪೂಜ್ಯ ಶಿವಾನಂದ ಭಾರತೀಯಪ್ಪಗಳವರ ಪವಿತ್ರ ಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಆಚರಿಸಿ ಬ್ರಹ್ಮವೇದಿಕೆಯನ್ನು ಅಲಂಕರಿಸಿದಂಥ ಹೈದರಾಬಾದದ ಪೂಜ್ಯರಲ್ಲಿ, ಪ್ರಣವಾನಂದಪ್ಪಗಳವರಲ್ಲಿ, ಶಂಕರಾನಂದ ಸ್ವಾಮಿಗಳಲ್ಲಿ, ಪರಮಾನಂದಪ್ಪಗಳಲ್ಲಿ, ಬುದ್ನಿಯವರಲ್ಲಿ ಆಗಮಿಸಿದ ಎಲ್ಲ ಶಿವಸ್ವರೂಪಿಗಳೇ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಂಗೆ ಬಹಳ ಆಶ್ಚರ್ಯ ಆಗಿರೋದೇನಂದ್ರೆ, ಬಹಳ ದೂರದೊಳಗಿಲ್ಲ, ಇಲ್ಲೇ ಮಗ್ಲ ಇನ್ನೊಂದು ಮೈಕ್ ಚಲೋ ಅದ. ಅಲ್ಲಿ ಅನೇಕ ರೀತಿಯ ಸಂಗೀತದ ಕಾರ್ಯಕ್ರಮಗಳು ನಡೆದಾವ. ಅಲ್ಲಿ ಮುಂದೆ ಹೋದ್ರಿ ಅಂದ್ರೆ ಅಲ್ಲಿ ಒಂದು DJ ಹಚ್ಚಾರ. ನಿಮ್ಮ ಹತ್ತಿರದೊಳಗನ ಅತ್ತಾಗಿತ್ತಾಗ ಮನರಂಜನೆ ಕಾರ್ಯಕ್ರಮಗಳು ನಡೆದಿದ್ರು ಅದು ಯಾವುದೂ ನಮಗೆ ಬೇಡ, ಅಧ್ಯಾತ್ಮ ಒಂದೇ ಬೇಕು ಅಂತ ಗಟ್ಟಿಯಾಗಿ ಕುಂತಿರಲ್ಲ, ಅದು ನನಗೆ ಭಾಳ ಆಶ್ಚರ್ಯ ಆಗ್ಯದ.
ಶ್ಯಾಮಾನಂದರು ನಾವು ಕಾರ್ಯಕ್ರಮ ಮುಗಿಸೋರಿದ್ದೆ. ಪರಿಶುದ್ಧಾನಂದ ಪರಮಾತ್ಮರು ಮಾತಾಡಿದ ಬಳಿಕ ಮಾತು ಬ್ಯಾಡ ಅಂತ ಬಿಟ್ಟಿದ್ವಿ ನಾವು. ನೀವು ಯಾರು ಎದ್ದು ಹೇಳಾರ್ದು ನೋಡಿ ಮತ್ತೆ ಮೈಕ್ ತೊಗೊಂಡಿವಿ ಈಗ. ಅಂದ್ರೆ ಬಹುತರವಾಗಿ ಇನ್ನೂ ಒಂದು ತಾಸು ಐತಿ ಬೆಳಕು ಹರಿಯೋದಕ್ಕೆ. 12 ಗಂಟೆ ತನಕ ನೀವೇನು ಮಕ್ಕೊಳಂಗಿಲ್ಲ. ನೀವು ಮಲಗಂಗಿಲ್ಲ ಅಂದ್ರೆ ಪರಮಾತ್ಮನ ಕೃಪೆಯನ್ನು ಮಾಡಿಕೊಂಡ ಆ ಕಡೆಗೆ ಮುಗಿಲು ಹರಿಬೇಕು ಅಂದರೆ 12 ಗಂಟೆ ಅದು ಪಾರ ಆಗಬೇಕು. ಆ ನಂತರ ನೀವು ನಿಮ್ಮ ಶಿವಯೋಗವನ್ನು ಸಮಾಪ್ತಗೊಳಿಸುವಂಥದ್ದು. ಅಲ್ಲಿಯವರೆಗೂ ಪರಮಾತ್ಮನ ಧ್ಯಾನದಲ್ಲಿ ಇರಬೇಕು ಅಂತ ನಿಶ್ಚಯ ಮಾಡಿದ್ದೀರಿ. ಆ ಕಾರಣದಿಂದ ಎಲ್ಲರೂ ಒಂದು ನಿಮಿಷ ಎಲ್ಲಿ ಕೂತೀರಿ ಅಲ್ಲೇ ನಿಮ್ಮ ಕಣ್ಣುಗಳನ್ನು ಮುಚ್ಚಿರಿ, ನಿಮ್ಮ ಎರಡೂ ಕೈಗಳನ್ನು ಪ್ರಾರ್ಥನಾ ಸ್ಥಿತಿಗೆ ತೆಗೆದುಕೊಂಡು ಬರ್ರಿ. ಒಂದು 10-11 ಸಾರಿ ಪರಮಾತ್ಮನ ನಾಮ ಜಪವನ್ನು ಮಾಡಿ ಮುಂದೆ ಚಿಂತನಕ್ಕೆ ಪ್ರವೇಶ ಮಾಡೋಣ. ಕಣ್ಣುಗಳನ್ನು ಮುಚ್ಚಿರಿ, ಕೈಗಳು ನಿಮ್ಮ ಹೃದಯ ಭಾಗಕ್ಕೆ ಇರಲಿ. ಪ್ರಾರ್ಥನಾ ಸ್ಥಿತಿ ಅಥವಾ ನಮಸ್ಕಾರ ಸ್ಥಿತಿ. ನಾನು ಹೇಳಿಕೊಡುವ ಮಂತ್ರವನ್ನು ಎಲ್ಲರೂ ನಂತರದಲ್ಲಿ ಹೇಳಬೇಕು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಜಯ ಮಂಗಲಂ ಜಯ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ. ಓಂ ನಮಃ ಶಿವಾಯ ಎಂಬ ಮಂತ್ರ ನಿಮ್ಮೆಲ್ಲರಿಗೂ ಲಕ್ಷ್ಯದಲ್ಲಿರಬೇಕು. ಸುಮಾರು 98 ವರ್ಷಗಳಾಗಿರ್ಬೋದು. ಇಡೀ ಪ್ರಪಂಚದ ಇತಿಹಾಸದಲ್ಲಿ ಸಿದ್ಧಾರೂಢ ಪರಮಾತ್ಮನು ದೇಹತ್ಯಾಗ ಪೂರ್ವದಲ್ಲಿನೇ ಸಾಧು ಓರ್ವನ ಕೈಯಲ್ಲಿ ತಂಬೂರಿಯನ್ನು ನೀಡುವ ಮೂಲಕ ನಮಃಶಿವಾಯ ಮಂತ್ರವನ್ನು ಆತನಿಗೆ ಉಪದೇಶ ಮಾಡಿ, ಅಂದು 98 ವರ್ಷಗಳ ಹಿಂದೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಒಂದು ಸಾರಿ ಹೇಳಿ ಅವರ ಕೈಯೊಳಗೆ ಕೊಟ್ಟಂತಹ ತಂಬೂರಿ ಇನ್ನೂವರೆಗೂ ನೆಲಕ್ಕಿಡದಂತೆ ದಿನದ 24 ತಾಸುಗಳ ಕಾಲ 98 ವರ್ಷ ನಮಃಶಿವಾಯ ಮಂತ್ರ ಪಠಣ ನಡೆದಿತ್ತು ಅಂದರೆ ಅದು ಜಗದ್ಗುರು ಸಿದ್ಧಾರೂಢ ಸ್ವಾಮಿಯ ಮಠದಲ್ಲಿ ಮಾತ್ರ ಅನ್ನೋದನ್ನು ನಾವೆಲ್ಲ ನೆನಪಿನಲ್ಲಿಟ್ಟುಕೊಂಡಿರಬೇಕು.
ಶಿಕಾರೋಚ್ಚಾರ ಮಾತ್ರೇಣ ಬಹಿರ್ನಿರ್ಯಾಂತಿ ಪಾತಕಾಹ ಪುನಃ ಪ್ರವೇಶ ಭಿತ್ಯಾಚ ವಕಾರೋಯಂ ಕವಾಟವತ್. ಶಿ ಮತ್ತು ವ ಎರಡು ಅಕ್ಷರ ಅದಾವ. ಶಿ ಅಂತ ಎಲ್ಲರೂ ಒಂದು ಸರಿ ಅನ್ರಿ. She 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 ಅಂದಾಗ ಉಸಿರೆಲ್ಲ ಹೊರಗೆ ಹೊಕ್ಕದ, ಉಸಿರು ಹೊರಗೆ ಹೊಕ್ಕದ. ಆ ಮಂತ್ರ ಹೇಳುತ್ತದೆ, ಶಿ ಅನ್ನುವಂಥ ಅಕ್ಷರದಿಂದ ಕೇವಲ ನಮ್ಮ ಶರೀರದಿಂದ ಉಸಿರು ಹೊರಗೆ ಹೋಗುವುದಿಲ್ಲ, ನಾವು ಮಾಡಿದಂಥ ಎಲ್ಲ ಪಾಪ ಕರ್ಮಗಳು ಅದು ಹೊರಗೆ ಹೊಕ್ಕಾವ. ಮತ್ತ ಮಾಡಿದ ಪಾಪ ಒಳಗೆ ಬರಬೇಕು ಅನ್ನುವುದರೊಳಗಾಗಿ ವ ಅನ್ನುವಂಥ ಅಕ್ಷರ ತುಟಿಗಳನ್ನು ಮುಚ್ಚಿ ನಮ್ಮನ್ನು ಸದಾವಕಾಲವಾಗಿ ಪವಿತ್ರವಾಗಿಸುವಂಥ ಮಂತ್ರ ಯಾವುದು ಅಂದರೆ ಅದು ಶಿವಮಂತ್ರ ಅನ್ನುವ ಕಾರಣಕ್ಕಾಗಿ ಎಲ್ಲರೂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. 7 ಕೋಟಿ ಮಂತ್ರಗಳುಂಟು, ಉಪಮಂತ್ರಗಳುಂಟು, ಲೆಕ್ಕಕ್ಕಿಲ್ಲ. ಚಿತ್ತ ವ್ಯಾಕುಲನಾಗಿ ಭ್ರಮಿಸದಿರ ಎಲೆ ಮನವೇ, ಓಂ ನಮಃ ಶಿವಾಯ ಎಂಬುದೇ ಮಂತ್ರ. ಎಷ್ಟು ಮಂತ್ರದವ್ರಿ ಅಂದ್ರೆ ಮಂತ್ರ ಭಾಳ ಅದಾವು, ಭಾಳ ತಲೆ ಕೆಡಿಸೋಳಕ್ಕೆ ಹೋಗ್ಬ್ಯಾಡ್ರಿ. ಅಕ್ಕ ಮಹಾದೇವಿ ಲೆಕ್ಕ ಇಟ್ಟು ಒಂದು ಮಾತು ಹೇಳ್ತಾಳ, ಎಷ್ಟು ಮಂತ್ರಗಳದಾವ ಅವುಗಳ ಗೋಜಿಗೆ ನೀವು ಯಾರು ಹೋಗಬೇಕಾಗಿಲ್ಲ. ನೀವು ಮುಕ್ತರಾಗಬೇಕಾಗಿತ್ತು ಅಂದರೆ ಮಾಡಬೇಕಾಗಿರುವಂಥ ಪಠಣ ಮಾಡಬೇಕಾಗಿರುವಂಥ ಒಂದು ಮಂತ್ರ ಅಂದರೆ ಅದು ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ. ಪ್ರಣವ ಸಹಿತವಾಗಿ ನಮಃ ಶಿವಾಯ ಮಂತ್ರವನ್ನು ನಾವು ಪಠಣ ಮಾಡಿಬಿಟ್ರೆ ಸಾಕು, ನಾವೆಲ್ಲರೂ ಮುಕ್ತರಾಗ್ತೀವಿ ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಸರ್ವಜ್ಞಂದೊಂದು ವಚನ ಇದೆ, ಅಕ್ಕರವು ಲೆಕ್ಕಕ್ಕೆ ತರ್ಕತಾ ವಾದಕ್ಕೆ ಮಿಕ್ಕ ಓದುಗಳೆಲ್ಲ ತಿರುಪೆಗೆ ಮೋಕ್ಷಕ್ಕೆ ಎರಡಕ್ಕರ ಸಾಕು ಸರ್ವಜ್ಞ ಅಂತ. ಬಹಳಷ್ಟು ನಾವು ಶಾಸ್ತ್ರ ಕೇಳೀವಿ, ಬಹಳಷ್ಟು ನಾವು ತಿಳಿದೀವಿ. ನಮ್ಮ ಶ್ಯಾಮಾನಂದ ಪೂಜಾರಿ ಅವರ ಆ ಮಾತನ್ನು ಹೇಳಿದರು. ಪರತರ ಮುಕ್ತಿಗುಪಾಯವಿದು ಕಾಯವಿಡಿದ ಆತ್ಮರಾಶಿಗೆ, ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಶಿವ ಅನ್ನುವಂಥ ಎರಡು ಅಕ್ಷರದ ಮಂತ್ರ ಏನೈತಲ್ಲ, ಈ ಮಂತ್ರ ಮುಕ್ತಿಯನ್ನು ದಯಪಾಲಿಸುವಂಥದ್ದು. ಅದಕ್ಕೆ ಸರ್ವಜ್ಞ ಅಕ್ಕರವು ಲೆಕ್ಕಕ್ಕೆ ಬಹಳ ಓದಿದ್ರಿ ಅಂದ್ರೆ ಲೆಕ್ಕ ಮಾಡ್ಬೋದು, ಬಹಳ ತಿಳಿದಿದ್ರಿ ಅಂದ್ರೆ ತರ್ಕ ಮಾಡ್ಬೋದು, ಬಹಳ ಬಹಳ ಏನಾದರೂ ಕಲ್ತಿದ್ರಿ ಅಂದ್ರೆ ರಾತ್ರಿ ಎಲ್ಲ ತಲೆ ಕೆಡಿಸ್ಕೊಂಡು ವ್ಯಾಕರಣ ಸೂತ್ರಗಳನ್ನು ಕಂಠಪಾಠ ಮಾಡ್ಕೋತ ಕೊಂಡಿರ್ಬೋದು. ಅವು ಯಾವುವು ನಮಗೆ ಮೋಕ್ಷ ಕೊಡೋದಿಲ್ಲ. ಮೋಕ್ಷಕ್ಕೆ ಬೇಕಾಗಿರುವಂಥ ನಿಜವಾದ ಮಂತ್ರ ಯಾವುದು ಅಂದರೆ ಓಂ ನಮಃ ಶಿವಾಯ ಅನ್ನುವ ಮಂತ್ರದಲ್ಲಿಯ ಶಿವ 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 ಅನ್ನುವಂಥ ಎರಡು ಅಕ್ಷರವನ್ನು ಏಳುವಾಗ, ಬೀಳುವಾಗ, ನಡೆಯುವಾಗ, ನುಡಿಯುವಾಗ, ಕಾಲ ಮೇಲೆ ಕೈಯ ನೂರಿ ಯೋಗಿ ತಾನು ನಡೆಯುವಾಗ ಶಿವ ಎನ್ನಿರೋ ಶಿವ ಎನ್ನಿರೋ ಅಂತ ಶಿವ ಶಿವ ಅನ್ನುವಂಥ ಶಬ್ದವನ್ನು ಹೇಳ್ತಾ ಬರ್ತಾರೆ. ಅದಕ್ಕೆ ಶಿವ ಅನ್ನೋದು ಎರಡು ಅಕ್ಷರದ, ಈ ಜೀವ ಅನ್ನೋದು ಎರಡು ಅಕ್ಷರದ, ಭೂಮಿ ಅನ್ನೋದು ಎರಡು ಅಕ್ಷರದ, ಗುರು ಅನ್ನೋದು ಎರಡು ಅಕ್ಷರದ. ಒಬ್ಬ ಕವಿ ಬಹಳ ಸುಂದರವಾಗಿ ಜೋಡಣೆಯನ್ನು ಮಾಡಿ ಹೇಳುತ್ತಾನೆ.
ಜೀವವೆಂಬೆರಡಕ್ಷರದವನು ಭೂಮಿ ಎಂಬೆರಡಕ್ಷರಕ್ಕೆ ಬರುವಾಗ ತಂದೆ ತಾಯಿ ಎಂಬೆರಡಕ್ಷರವ ಬಿಡಿದು ಬಾಲ್ಯವೆಂಬೆರಡಕ್ಷರಕ್ಕೆ ಪಾದಾರ್ಪಣೆ ಮಾಡಿ ಅಕ್ಕ ಅಣ್ಣ ಅಪ್ಪ ಅಮ್ಮ ಅವ್ವ ಎಂಬೆರಡಕ್ಷರವ ನುಡಿದು ಶಾಲೆ ಎಂಬೆರಡಕ್ಷರಕ್ಕೆ ಹೋಗಿ ಗುರು ಎಂಬೆರಡಕ್ಷರಕ್ಕೆ ಬಾಗಿ ವಿದ್ಯೆ ಎಂಬೆರಡಕ್ಷರವ ಕಲಿತು ಪ್ರಾಯವೆಂಬೆರಡಕ್ಷರಕ್ಕೆ ಬಂದಾಗ ವಂಶವೆಂಬೆರಡಕ್ಷರವ ಬೆಳೆಸಲು ಲಗ್ನವೆಂಬೆರಡಕ್ಷರದ ಬಂಧನಕ್ಕೆ ಒಳಗಾಗಿ ಪುತ್ರ ಪುತ್ರಿ ಎಂಬೆರಡಕ್ಷರದ ಫಲ ಪಡೆದು ಮೋಕ್ಷವೆಂಬೆರಡಕ್ಷರವ ಗಳಿಸಲು ಮಾಯಾ ಮೋಹ ಎಂಬೆರಡಕ್ಷರವ ಗೆಲಿದು ಶಿವ ಈಶಾ ಬುದ್ಧ ಜಿನ ಅಲ್ಲಾ ಎಂಬೆರಡಕ್ಷರವ ನುಡಿದಾಗ ಜೀವನಿಗೆ ಮೋಕ್ಷವೆಂಬುದು ಪ್ರಾಪ್ತವಾಗ್ತದೆ ಎನ್ನುವ ಮಾತುಗಳನ್ನು ಆ ಕವಿ ಬಹಳ ಸುಂದರವಾಗಿ ಹೇಳುತ್ತಾನೆ. ಅಂಥ ಶಿವನಿಗಾಗಿ, ಶಿವನ ಸಲುವಾಗಿ ನಾವು ನೀವೆಲ್ಲರೂ ಈ ಶಿವರಾತ್ರಿಯನ್ನು ಮೀಸಲಾಗಿರಿಸಿದಂಥದ್ದು. ಇಂಥ ಶಿವರಾತ್ರಿಯ ಪುಣ್ಯ ಪರ್ವದಲ್ಲಿ ಈ ವರ್ಷದ ವಿಶೇಷತೆ ಏನು ಅಂದರೆ ವಿಶ್ವ ವೇದಾಂತ ಪರಿಷತ್ತು. ನಮ್ಮ ಶಿವಕುಮಾರ್ ಅವರು ಬಹಳ ಅದ್ಭುತವಾಗಿರುವಂಥ ಪೆಂಡಾಲನ್ನು ಇದು ನೋಡಿದ್ರೇ ನಮಗೆ ಆಶ್ಚರ್ಯ ಆಗಿದೆ. ಅವ್ರ ಸತ್ಕಾರ ನೀವು ಮಾಡಿದ್ದೀರಿ, ಲಕ್ಷ್ಯ ಇರಲಿ, ಪೆಂಡಾಲ್ ಹಾಕೋರು ಸಾವಿರ ಸಾವಿರ ಮಂದಿ ಸಿಗ್ಬೋದು. ಆದರೆ ಶಿವಕುಮಾರ್ ಹಿರೇಮಠನ ಸಾಹಸ ಎಂಥದ್ದು ಅಂದರೆ ಅವ ಪೆಂಡಾಲ್ ಕಂಪನಿಯ ಮಾಲಕಾಗಿ ಬಂದಿಲ್ಲ, ಸಿದ್ಧಾರೂಢಜ್ಜನ ಮಠದ ಅಂಗಳಕ್ಕೆ ಹರಕ ಬಟ್ಟೆಯನ್ನು ತೊಟ್ಟುಕೊಂಡು ಬಂದು ಸಣ್ಣ ಸಣ್ಣ ಕುರ್ಚಿಗಳನ್ನು ಹಾಕುವುದರಿಂದ ಹಿಡಿದು ಇವತ್ತು ಕರ್ನಾಟಕದ ಪೆಂಡಾಲ್ ಮಾಲೀಕರ ಸಂಘದ ಅಧ್ಯಕ್ಷನಾಗಿ ಬೆಳೆದಾರಂದ್ರೆ ಅದು ಸಿದ್ಧಾರೂಢಜ್ಜನ ಆಶೀರ್ವಾದ. ಏನು ಇಲ್ಲದವರನ್ನು ಎಲ್ಲ ಉಳ್ಳವರನ್ನಾಗಿ ಮಾಡುವಂಥ ಶಕ್ತಿ ಯಾರೊಳಗದ ಅಂದರೆ ಸಿದ್ಧಾರೂಢ ಪರಮಾತ್ಮನಲ್ಲಿದೆ. ಅದು ಬಹಳ ವಿಶೇಷ. ನಮ್ಮ ಮಿಟ್ಟಿ ಮಲ್ಕಾಪುರದ ನಿಜಾನಂದ ಮಹಾಸ್ವಾಮಿಗಳವರು ಏನೂ ಇಲ್ಲ, ಆರೂಢ ಜ್ಯೋತಿ ಗುರುಗಳ ಕೈ ಹಿಡಿದು ನಡೆಸಿದ್ದು ಒಂದೇ, ಅವರು ಸೇವಾ ಮಾಡಿದ್ದು ಒಂದೇ, ಸಿದ್ಧಾರೂಢಜ್ಜನ ಗ್ರಂಥ ಪಠಣವನ್ನು ನಿರಂತರವಾಗಿ ಮಾಡ್ತಾ ಇರೋದನ್ನು ಬಿಟ್ಟರೆ ಕಾಲೇಜಿಗೆ ಹೋಗಿಲ್ಲ, ವಿಶ್ವವಿದ್ಯಾಲಯಗಳಿಗೆ ಹೋಗಿಲ್ಲ, ತತ್ವಜ್ಞಾನದ ಪದವಿಯನ್ನು ಪಡೆದಿಲ್ಲ. ಆದರೆ ಎಂಥ ಶಕ್ತಿ ಸಮರ್ಥರು ಅಂದರೆ, ಎಂಥ ಕರ್ತೃತ್ವ ಶಕ್ತಿ ಅಂದರೆ, ಸಿದ್ಧಾರೂಢಜ್ಜನ ಮಠಕ್ಕೆ 51 ಲಕ್ಷ ರೂಪಾಯಿಗಳನ್ನು ಭಕ್ತರಿಂದ ಕೂಡಿಸಿ ತರ್ತಾರಂದರೆ ಅದು ಎಂಥ ಶಕ್ತಿಯನ್ನು ಅಜ್ಜ ಅವರಿಗೆ ನೀಡಿರಬಹುದು. ಸಣ್ಣ ಸಣ್ಣವರಲ್ಲಿ ಅಂಥಂಥ ದೊಡ್ಡ ದೊಡ್ಡ ಶಕ್ತಿಗಳನ್ನು ಅಜ್ಜ ತುಂಬಿಕೊಟ್ಟಿರುವಂಥದ್ದು. ಇಂಥ ಎಲ್ಲ ಅನೇಕರು ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದಂಥದ್ದು. ಅದರಲ್ಲಿ ನಮ್ಮ ಟ್ರಸ್ಟ್ ಕಮಿಟಿಯ ಚೇರ್ಮನ್ರಾಗಿರುವಂಥ ಕಲ್ಯಾಣ್ ಶೆಟ್ಟರು ಬಹಳ ದೊಡ್ಡ ಬಹಳ ದೊಡ್ಡ ಕೆಲಸ, ಬಸವರಾಜ್ ಕಲ್ಯಾಣ್ ಶೆಟ್ಟರಾಗಿರ್ಬೋದು. ಇವರೆಲ್ಲರಿಗೂ ಒಂದು ಮೇಟಿ ಅನ್ನುವ ಹಾಗೆ ನಮ್ಮ ಶ್ಯಾಮಾನಂದ್ ಪೂಜಾರಿಯವರು. ನನಗೆ ಅವರು ಶಾಸ್ತ್ರ ಹೇಳಕತ್ತ ಮೇಲೆ ಆಶ್ಚರ್ಯ ಅನ್ನಿಸ್ತು.
ಅವರಲ್ಲಿ ಒಬ್ಬ ಯೋಜಕ ಅದಾನ. ಅಷ್ಟೇ ಅಲ್ಲ, ಅವರು ಮೈಕಿನ ಮುಂದೆ ನಿಂತರು ಅಂದರೆ, ಶಾಸ್ತ್ರ ಪ್ರವಚನ ಮಾಡಕತ್ರು ಅಂದರೆ ಯಾವ ತತ್ವಜ್ಞಾನಿಗೂ ಕಡಿಮೆ ಇಲ್ಲದಂತೆ ಅವರು ಪ್ರವಚನ ಮಾಡುವಂಥ ಶಕ್ತಿ ಅದ. ಸಂಘಟನೆಗೆ ನಿಂತರು ಅಂದರೆ ಸಾವಿರ ಸಾವಿರ ಜನರನ್ನು ಕೂಡಿಸುವಂಥ ಶಕ್ತಿ ಅದ. ಅಧಿಕಾರಿ ವರ್ಗನು ಹಂಗಾದ, ಭಕ್ತ ವರ್ಗನು ಹಂಗಾದ, ಪುಸ್ತಕ ಸಂಪಾದನೆಯೊಳಗು ಹಂಗಾದಾರ, ಊಟದ ಕಾರ್ಯದೊಳಗೂ ಹಂಗಾದಾರ. ಇಂಥದ್ರೊಳಗೆ ಇಲ್ಲ ಅನ್ನಂಗಿಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಒಂದು ಶಕ್ತಿ ಇರ್ತದೆ, ಆದರೆ ಅಂಥ ನೂರಾರು ಶಕ್ತಿಗಳುಳ್ಳದಂಥ ಒಬ್ಬ ಸಮರ್ಥ ವ್ಯಕ್ತಿ ಅಂದರೆ ಅದು ನಮ್ಮ ಶ್ಯಾಮಾನಂದ ಪೂಜಾರಿ ಅವರು ಅನ್ನುವುದನ್ನು ಬಹಳ ಬಹಳ ಆನಂದದಿಂದ ಒಪ್ಪಿಕೊಳ್ಳಬೇಕಾಗಿರುವಂಥದ್ದು. ಅವರ ಟೀಮ್ ಬಹಳ ಅದ್ಭುತವಾಗಿರುವಂಥ ಕೆಲಸವನ್ನು ಮಾಡಿದೆ. ಈ ಯಶಸ್ಸು ಅದು ನಿಜಕ್ಕೂ ಯಾರಿಗೆ ಸಲ್ಲುವಂಥದ್ದು ಅಂದರೆ, ನಾಳೆಯ ದಿವಸ ಬಹುತರವಾಗಿ ಹುಬ್ಬಳ್ಳಿಗೆ ಯಾವುದೇ ಹಾದಿಯೊಳಗೆ ನೀವು ನಿಂತು ಕೇಳ್ರಿ, ಯಾವುದೇ ಊರೊಳಗೆ ನೀವು ನಿಂತು ಕೇಳ್ರಿ, ಈ ಎಲ್ಲ ಹಾದಿಗಳು ಎಲ್ಲಿಗೆ ಹೊಕ್ಕಾವ ಅಂಥೇಳಿ. ಮೊದಲು ಒಂದು ಕಾಲಕ್ಕೆ ಒಂದು ಮಾತು ಹೇಳ್ತಿದ್ರು, all road leads to Rome ಅಂಥೇಳಿ. ಜಗತ್ತಿನ ಎಲ್ಲ ಹಾದಿಗಳು ಎಲ್ಲಿಗೆ ಹೊಕ್ಕಾವ ಅಂದ್ರೆ ರೋಮ್ ದೇಶಕ್ಕೆ ಹೊಕ್ಕಾವು ಅಂತ ಹೇಳ್ತಿದ್ರು. 12ನೇ ಶತಮಾನದೊಳಗೆ ಎಲ್ಲ ಹಾದಿಗಳು ಎಲ್ಲಿಗೆ ಅಂದ್ರೆ ಬಸವ ಕಲ್ಯಾಣಕ್ಕ ಅಂತ ಹೇಳ್ತಿದ್ರು. ನಾಳೆ ದಿವಸ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರದ ಎಲ್ಲ ಹಾದಿಗಳು ಎಲ್ಲಿಗೆ ಹೊಕ್ಕಾವು ಅಂತ ಕೇಳಿದ್ರೆ ಹುಬ್ಬಳ್ಳಿ ಸಿದ್ಧಾರೂಢ ಜನ ಜಾತ್ರೆಗೆ ಹೊಕ್ಕಾವು ಅನ್ನುವಷ್ಟು ಎಲ್ಲ ಭಕ್ತ ಸಂತತಿಯನ್ನು ತಾವೆಲ್ಲ ಕೂಡಿಸಿದ್ದೀರಿ. ಅಂತ ಭಕ್ತರು ತಾವೆಲ್ಲರೂ ಆನಂದದಿಂದ ಯಾರಿಗೂ ತೊಂದರೆ ಮಾಡದಂತೆ ನಿಮ್ಮಷ್ಟಕ್ಕೆ ನೀವು ಎಲ್ಲಿ ಕುಳಿತಿರ್ತೀರಿ, ಎಲ್ಲಿ ನಿಂತಿರ್ತೀರಿ, ನಿಮ್ಗೆ ಎಲ್ಲಿ ಆನಂದ ಅನ್ನಿಸ್ತದೆ ಅಲ್ಲಿದ್ದು ನಮಃ ಶಿವಾಯ ಮಂತ್ರದ ಪಠಣೆಯನ್ನು ಮಾಡಿ ಆತ್ಮಾನುಸಂಧಾನದಲ್ಲಿ ನಿಮ್ಮ ಬದುಕನ್ನು ನೀವು ಕಳೆದ್ರಿ ಅಂದರೆ ಅದು ಸಿದ್ಧಾರೂಢ ಜನಿಗೆ ಬಹಳ ಆನಂದವಾಗ್ತದೆ ಅನ್ನುವ ಮಾತುಗಳನ್ನು ಈ ಪ್ರಸಂಗದಲ್ಲಿ ಹೇಳಿ ಆಗಮಿಸಿದಂತಹ ಇದರ ಜೊತೆಗೆ ನಮ್ಮ ನಿಜಾನಂದ ಅಪ್ಪಗಳ ಜೊತೆಗೆ ಇನ್ನೊಬ್ಬರು ದೊಡ್ಡ ಯೋಗಿಗಳು ನಮ್ಮ ಅಣ್ಣಿಗೇರಿ ಮಠದ ಶಿವಕುಮಾರ ಮಹಾಸ್ವಾಮಿಗಳವರು. ಇಲ್ಲ, ಅವ್ರದ್ದು ಭಾಳ ದೊಡ್ಡ ಕೆಲಸ ಅಂದರೆ ಕ್ಯಾಶಿಯರ್ ಅವರು. ಎಲ್ಲ ಮಠದವರು ಅವ್ರ ಜವಾಬ್ದಾರಿ ಕೊಟ್ಟಿದ್ರು ಮತ್ತು ಅವ್ರ ಹತ್ರ ಹೋಗಿ ಗಂಟು ಬಿದ್ದಿರಿ ನೀವು ಹಿಂದಿನವರು. ಏನಿಲ್ಲ, ಆದಾಗ್ಯೂ ಹಣಕಾಸು ಅನ್ನೋದು ಬಹಳ ಸೂಕ್ಷ್ಮವಾದಂಥ ವಿಷಯ. ಅಂಥದ್ದನ್ನೇ ಅವರು ಅಷ್ಟು ಸಮರ್ಥವಾಗಿ ನಿಭಾಯಿಸಿದ್ದಾರೆ ಅಂದರೆ ಅದು ಸಿದ್ಧಾರೂಢ ಜನ ಕರುಣೆ ಅವರ ಮೇಲೂ ಸದಾವಕಾಲ ಇರಲಿ, ತಮ್ಮೆಲ್ಲರಿಗೂ ಪರಮಾತ್ಮನ ದಿವ್ಯ ಕೃಪಾ ಇರಲಿ ಅಂತ ಹಾರೈಸಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ.